ಸ್ವಾಗತ ಎಲ್ಲರಿಗೂ. ಇವತ್ತು ನಾವು ಎ.ಆರ್. ಮಣಿಕಾಂತ್ ಅವರ ಅಮ್ಮ ಹೇಳಿದ ಎಂಟು ಸುಳ್ಳುಗಳು ಪುಸ್ತಕದ ಬಗ್ಗೆ ಬಂದಿರೋ ಒಂದು ವಿಮರ್ಶೆಯ ಕೆಲವು ಮುಖ್ಯ ಭಾಗಗಳನ್ನ ನೋಡ್ತಾ ಇದೀವಿ. ಈ ಶೀರ್ಷಿಕೆ ಕೇಳಿದ ತಕ್ಷಣ ಬಹುಶಃ ಎಲ್ಲರಿಗೂ ಅನ್ಸುತ್ತಲ್ವಾ, ಇದೊಂದು ತಾಯಿಯ ಪ್ರೀತಿ, ಅವರ ತ್ಯಾಗದ ಬಗ್ಗೆ ಇರೋ ಒಂದು ತುಂಬಾ ಭಾವನಾತ್ಮಕ ಕಥೆ ಇರಬಹುದು ಅಂತ.
ಖಂಡಿತವಾಗ್ಲೂ ಆ ಶೀರ್ಷಿಕೆಯೇ ಆ ಥರದ ಒಂದು ನಿರೀಕ್ಷೆ ಹುಟ್ಟಿಸುತ್ತೆ. ಆದರೆ ನಮಗೆ ಸಿಕ್ಕಿರೋ ಈ ವಿಮರ್ಶೆ ಹೇಳೋ ಪ್ರಕಾರ ಆ ಪುಸ್ತಕದ ಹರವು ಅದಕ್ಕಿಂತ ದೊಡ್ಡದು. ಅಂದ್ರೆ ಕೇವಲ ತಾಯಿಯ ವಿಷಯ ಅಲ್ಲ, ಜೀವನದ ಬೇರೆ ಬೇರೆ ಮುಖಗಳನ್ನ ತೋರಿಸೋ ಪ್ರಯತ್ನ ಇದು ಅಂತ ವಿಮರ್ಶಕರು ಹೇಳ್ತಿದ್ದಾರೆ.
ಹೌದು, ಅದೇ ನನ್ಗೆ ತುಂಬಾ ಕುತೂಹಲ ಅನ್ಸಿದ್ದು. ಹಾಗಾದ್ರೆ ವಿಮರ್ಶಕರು ಈ ಪುಸ್ತಕದ ಬಗ್ಗೆ ತಮ್ಮ ಓದಿನ ಅನುಭವವನ್ನ ಹೇಗೆ ಹಂಚಿಕೊಂಡಿದ್ದಾರೆ? ಅಂದ್ರೆ ಅವರ ನಿರೀಕ್ಷೆ ಏನಾಗಿತ್ತು, ಕೊನೆಗೆ ಅವ್ರಿಗೆ ಏನ್ ಸಿಕ್ತು, ಸ್ವಲ್ಪ ನೋಡೋಣ ಇದನ್ನ. ವಿಮರ್ಶೆಯ ಪ್ರಕಾರ ಶುರುನಲ್ಲಿ ಅವ್ರಿಗೂ ಇದೇ ಅನ್ಸಿತ್ತಂತೆ, ಅಂದ್ರೆ ಇದೊಂದು ತಾಯಿಗೆ ಮಾತ್ರ ಸಂಬಂಧಪಟ್ಟ ಪುಸ್ತಕ ಇರ್ಬೇಕು ಅಂತ.
ಸರಿ, ಆದರೆ ಓದುತ್ತಾ ಹೋದ ಹಾಗೆ ಅವ್ರಿಗೆ ಗೊತ್ತಾಗಿದ್ದು ಏನಂದ್ರೆ, ಇದು ವಾಸ್ತವವಾಗಿ 35 ಬೇರೆ ಬೇರೆ ಸ್ಫೂರ್ತಿ ಕೊಡುವಂತಹ ಲೇಖನಗಳ ಒಂದು ಸಂಕಲನ ಅಂತ. ಇಲ್ಲಿ ಬರೀ ತಾಯಿಯ ಪ್ರೀತಿಯಷ್ಟೇ ಅಲ್ಲ, ಜೀವನ ಪಾಠಗಳು, ಸವಾಲುಗಳನ್ನ ಹೇಗೆ ಎದುರಿಸೋದು, ಹೀಗೆ ಹಲವು ಆಯಾಮಗಳಿದೆ ಅಂತ ವಿಮರ್ಶೆ ಹೇಳುತ್ತೆ. ವಿಮರ್ಶಕರು ಗಮನಸೆಳೆದ ಮುಖ್ಯ ವಿಷಯ ಅಂದ್ರೆ ಈ ಕತೆಗಳು ನಮ್ಮ ಯೋಚನೆ ಲಹರಿಯನ್ನೇ ಬದಲಾಯಿಸೋ ಶಕ್ತಿ ಹೊಂದಿವೆ ಅನ್ನೋದು.
ಯೋಚನೆ ಲಹರಿ ಬದಲಾಯಿಸೋದು ಅಂದ್ರೆ ಹೇಗೆ? ಅದಕ್ಕೆ ಏನಾದ್ರೂ ಉದಾಹರಣೆ ಕೊಟ್ಟಿದಾರಾ ವಿಮರ್ಶೆಯಲ್ಲಿ?
ಕೊಟ್ಟಿದ್ದಾರೆ. ವಿಮರ್ಶಕರು ಹೇಳ್ತಾರೆ, ನಮ್ಮಲ್ಲಿ ತುಂಬಾ ಜನ ಜೀವನದಲ್ಲಿ ಏನಿಲ್ಲ ಅಥವಾ ಯಾವ ಕೊರತೆ ಇದೆ ಅನ್ನೋದ್ರ ಬಗ್ಗೆನೇ ಜಾಸ್ತಿ ತಲೆ ಕೆಡಿಸ್ಕೊಳ್ತೀವಿ. ಆದರೆ ಈ ಪುಸ್ತಕದಲ್ಲಿರೋ ಕಥೆಗಳು ಆ ಕೊರತೆ ಅಂತ ನಾವೇನ್ ಅನ್ಕೋತೀವೋ ಅದನ್ನೇ ಹೇಗೆ ಒಂದು ಪಾಸಿಟಿವ್ ಆಗಿ ಬಳಸಿ ಯಶಸ್ಸಿನ ಕಡೆಗೆ ಹೋಗ್ಬೋದು ಅನ್ನೋದ್ರ ಮೇಲೆ ಹೆಚ್ಚು ಗಮನ ಕೊಡುತ್ತೆ ಅಂತ. ಅಂದ್ರೆ ನಮ್ಮ ಗಮನವನ್ನ ಇಲ್ಲ ಅನ್ನೋದ್ರಿಂದ ಏನ್ ಮಾಡಬಹುದು ಅಥವಾ ಇರೋದ್ರಲ್ಲೇ ಹೇಗೆ ಬೆಳಿಬೋದು ಅನ್ನೋ ಕಡೆಗೆ ತಿರುಗಿಸೋಕೆ ಈ ಕಥೆಗಳು ಸಹಾಯ ಮಾಡ್ತವೆ ಅಂತ ವಿಮರ್ಶೆ ಒತ್ತಿ ಹೇಳುತ್ತೆ. ಇದು ಸುಮ್ಮನೆ ಥಿಯರಿ ಅಲ್ಲ, ನಿಜ ಜೀವನದ ಅನುಭವಗಳ ಮೂಲಕ ಸಾಧಿಸಿ ತೋರಿಸಿದವರ ಕಥೆಗಳು ಇಲ್ಲಿವೆ ಅಂತಾರೆ.
ಓ, ಇದು ನಿಜವಾಗ್ಲೂ ಆಸಕ್ತಿಕರವಾಗಿದೆ. ಅಂದ್ರೆ ಈ ಕಥೆಗಳು ಕಲ್ಪನೆಯಲ್ಲ, ನಿಜವಾದ ಘಟನೆಗಳ ಮೇಲೆ ಆಧಾರಿತವಾಗಿವೆ, ಹೌದಲ್ಲ?
ಹೌದು ಹೌದು, ನೈಜ ಘಟನೆಗಳೇ.
ಹಾಗಿದ್ದ ಮೇಲೆ ಈ ಕಥೆಗಳ ಭಾವನಾತ್ಮಕ ಪರಿಣಾಮ ಹೇಗಿತ್ತು ಅಂತ ವಿಮರ್ಶಕರು ವಿವರಿಸಿದ್ದಾರಾ?
ಅದನ್ನು ಕೂಡ ವಿಮರ್ಶಕರು ಸ್ಪಷ್ಟವಾಗಿ ಹೇಳಿದ್ದಾರೆ. ಅವರ ಪ್ರಕಾರ ಈ ಕಥೆಗಳು ನಾನಾ ತರಹದ ಭಾವನೆಗಳನ್ನು ಮೂಡಿಸ್ತವೆ. ಕೆಲವು ಕಥೆಗಳು ಓದುವಾಗ ಕಣ್ಣಂಚಲ್ಲಿ ನೀರು ತರಿಸ್ತವೆ, ಮತ್ತೆ ಕೆಲವು ತುಂಬಾ ಸೂಕ್ಷ್ಮವಾದ ಹಾಸ್ಯದಿಂದ ಮನಸ್ಸಿಗೆ ಖುಷಿ ಕೊಡ್ತವೆ ಅಂತಾರೆ. ಇನ್ನು ಕೆಲವು ನಮ್ಮೊಳಗಿನ ಆತ್ಮವಿಶ್ವಾಸದ ಕಿಡಿಯನ್ನು ಹೊತ್ತಿಸಿ ಸ್ಫೂರ್ತಿ ಸೆಲೆಯಾಗುತ್ತವೆ ಅಂತ ಬರೆದಿದ್ದಾರೆ. ಅಂದ್ರೆ ಒಂದೇ ಥರದ ಭಾವನೆ ಅಲ್ಲ, ಜೀವನ ಎಷ್ಟು ವೈವಿಧ್ಯವೋ ಹಾಗೆ ಅಂತ.
ಸರಿ, ಹಾಗಾದ್ರೆ ಈ ಎಲ್ಲ ಕಥೆಗಳ ಮೂಲಕ ಲೇಖಕರು ಮುಖ್ಯವಾಗಿ ಏನ್ ಹೇಳಕ್ ಹೊರಟಿದ್ದಾರೆ? ವಿಮರ್ಶಕರು ಯಾವುದಾದ್ರೂ ಒಂದು ಪ್ರಮುಖ ಅಂಶವನ್ನ ಗುರುತಿಸಿದ್ದಾರಾ?
ಖಂಡಿತ. ವಿಮರ್ಶೆಯಲ್ಲಿ ಒಂದು ಮಾತನ್ನ ವಿಶೇಷವಾಗಿ ಎತ್ತಿ ಹೇಳಿದ್ದಾರೆ. ಅದು ಬಹುಶಃ ಪುಸ್ತಕದ ಪೂರ್ತಿ ಸಾರಾಂಶವನ್ನೇ ಹಿಡಿದಿಡುತ್ತೆ ಅನ್ಸುತ್ತೆ. ಸಾಧನೆಗೆ ಕೈಕಾಲು ಸರಿ ಇರ್ಬೇಕೆಂಬುದು ಮಿತ್, ಅಂದ್ರೆ ತಪ್ಪು ಕಲ್ಪನೆ. ಆತ್ಮವಿಶ್ವಾಸ ಇದ್ರೆ ಸಾಕು. ಈ ಮಾತನ್ನ ವಿಮರ್ಶಕರು ಬಹಳ ಮುಖ್ಯ ಅಂತ ಪರಿಗಣಿಸಿದ್ದಾರೆ. ಇದು ದೈಹಿಕ ಸಾಮರ್ಥ್ಯ ಅಥವಾ ಹೊರಗಿನ ಪರಿಸ್ಥಿತಿಗಳಿಗಿಂತ ನಮ್ಮೊಳಗಿನ ಶಕ್ತಿ, ನಮ್ಮ ಮನೋಬಲ, ಆತ್ಮವಿಶ್ವಾಸ ಇದೇ ಯಶಸ್ಸಿಗೆ ಅಡಿಪಾಯ ಅನ್ನೋದನ್ನ ಪುಸ್ತಕ ಪರಿಣಾಮಕಾರಿಯಾಗಿ ಹೇಳುತ್ತೆ ಅನ್ನೋದು ವಿಮರ್ಶೆಯ ಒಳನೋಟ.
ಓಹೋ, ಅಂದ್ರೆ ನಮ್ಮ ಮಿತಿಗಳು ಅಂತ ನಾವು ಅಂದುಕೊಳ್ಳೋ ವಿಷಯಗಳ ಆಚೆಗೂ ನಮ್ಮಲ್ಲಿ ಶಕ್ತಿ ಇದೆ, ಸಾಧಿಸಬಹುದು ಅಂತ ಈ ಕಥೆಗಳು ನಮಗೆ ಮನವರಿಕೆ ಮಾಡಿಕೊಡ್ತವೆ. ಸರಿ, ಹಾಗಾದ್ರೆ ಒಟ್ಟಾರೆಯಾಗಿ ಈ ಪುಸ್ತಕದ ಬಗ್ಗೆ ವಿಮರ್ಶಕರ ಕೊನೆಯ ಅಭಿಪ್ರಾಯ ಏನು? ಇದನ್ನ ಓದುಗರಿಗೆ ಶಿಫಾರಸ್ ಮಾಡ್ತಾರಾ?
ಖಂಡಿತವಾಗಿಯೂ. ವಿಮರ್ಶಕರು ಇದನ್ನ ಮನಸ್ಸಿಗೆ ತಟ್ಟುವ, ಪ್ರೇರಣೆ ನೀಡುವ ಕಥೆಗಳ ಒಂದು ಒಳ್ಳೆ ಸಂಕಲನ ಅಂತ ಹೊಗಳಿದ್ದಾರೆ. ಅಷ್ಟೇ ಅಲ್ಲ, ಇದು ಪ್ರತಿಯೊಬ್ಬರೂ ಓದಲೇಬೇಕಾದ ಕೃತಿ ಅಂತಾನೂ ಬಲವಾಗಿ ಹೇಳಿದ್ದಾರೆ. ಅವರ ಪ್ರಕಾರ ಈ ಪುಸ್ತಕದಲ್ಲಿನ ಕಥೆಗಳು ಕೊಡುವ ಒಂದು ಜೀವನೋತ್ಸಾಹ ಇದೆಯಲ್ಲ, ಆ ಪಾಸಿಟಿವ್ ದೃಷ್ಟಿಕೋನ, ಅದು ಎಲ್ಲರಿಗೂ, ಅದರಲ್ಲೂ ಯಾರು ಸವಾಲ್ಗಳನ್ನು ಎದುರಿಸ್ತಾ ಇದ್ದಾರೋ ಅವರಿಗೆ ತುಂಬಾನೇ ಸಹಾಯ ಆಗಬಹುದು.
ಸಂಕ್ಷಿಪ್ತವಾಗಿ ಹೇಳೋದಾದ್ರೆ, ಈ ವಿಮರ್ಶೆಯು ಅಮ್ಮ ಹೇಳಿದ ಎಂಟು ಸುಳ್ಳುಗಳು ಪುಸ್ತಕವನ್ನ ಕೇವಲ ಅದರ ಶೀರ್ಷಿಕೆಯ ಭಾವನಾತ್ಮಕ ಸೆಳೆತಕ್ಕೆ ನಿಲ್ಲಿಸದೆ ಅದರಾಚೆಗೆ ತುಂಬಾ ಆಳವಾದ, ಸ್ಫೂರ್ತಿ ಕೊಡುವ ಮತ್ತೆ ಜೀವನದ ನಿಜವಾದ ಸತ್ಯಗಳಿಗೆ ಕನ್ನಡಿ ಹಿಡಿಯೋ ಕಥೆಗಳ ಸಂಕಲನವಾಗಿ ನಮ್ಮ ಮುಂದೆ ಇಡುತ್ತೆ. ಕೊರತೆಗಳನ್ನ ಮೆಟ್ಟಿ ನಿಲ್ಲೋಕೆ ಆತ್ಮವಿಶ್ವಾಸ ಎಷ್ಟು ಮುಖ್ಯ ಅನ್ನೋದನ್ನ ಇದು ಹೇಳುತ್ತೆ.
ಹೌದು, ವಿಮರ್ಶೆ ಈ ಪುಸ್ತಕದ ಈ ಹಲವು ಮುಖಗಳನ್ನ ಚೆನ್ನಾಗಿ ಹಿಡಿದಿಟ್ಟಿದೆ. ಇದು ಬರೀ ಕಥೆಗಳ ಸಂಗ್ರಹ ಅಲ್ಲ, ಬದಲಿಗೆ ಜೀವನವನ್ನೇ ಒಂದು ಪಾಸಿಟಿವ್ ಆಗಿ ನೋಡೋಕೆ ಪ್ರೇರೇಪಿಸುವ ಒಂದು ಪ್ರಯತ್ನ ಅಂತ ಹೇಳ್ಬೋದು.
ಈ ಚರ್ಚೆಯ ಕೊನೆಯಲ್ಲಿ ಒಂದು ಯೋಚನೆ ಬರ್ತಾ ಇದೆ. ನಾವೆಲ್ಲರೂ ನಮ್ಮ ಜೀವನದಲ್ಲಿ ಯಾವುದಾದ್ರೂ ಒಂದು ಕೊರತೆ ಅಥವಾ ಮಿತಿ ಅಂತ ಅನ್ಕೊಂಡಿರ್ತೀವಿ ಅಲ್ವಾ? ಒಂದು ವೇಳೆ ಆ ಅಂಶವನ್ನೇ ನಾವು ಒಂದು ಬೇರೆ ದೃಷ್ಟಿಯಿಂದ ನೋಡೋಕೆ ಪ್ರಯತ್ನ ಪಟ್ರೆ ಬಹುಶಃ ಅದು ನಮ್ಮ ಒಂದು ವಿಶಿಷ್ಟ ಶಕ್ತಿಯಾಗಿ ಅಥವಾ ಬೇರೆಯವರಿಗಿಲ್ಲದ ಒಂದು ವಿಶೇಷ ದೃಷ್ಟಿಕೋನವಾಗಿ ಬದಲಾಗಬಹುದೇನೋ. ಸ್ವಲ್ಪ ಯೋಚನೆ ಮಾಡ್ಬೇಕಾದ ವಿಷಯ ಇದು.